ಹೂಹರೆಯದ ಹೊಂಗನಸುಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗ. ಹೂಹರೆಯದ ಹೊಂಗನಸುಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ. ಕತ್ತಲೆಗಿದು ಸಾವು ಸುತ್ತಲೂ ಮುಂಜಾವು, ಕತ್ತಲೆಗಿದು ಸಾವು ಸುತ್ತಲೂ ಮುಂಜಾವು, ಕರೆವಳು ಶಾದೇವಿ ಮಂಗಳೇ ಸುಮಂಗಳೇ, ಎಚ್ಚರಾಗಿ ಕನಸು ಕಂಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ. ನೋವಿನಿರುಳು ನರಳಿ ನರಳಿ ಸರಿದಿದೆ, ನಗುವು ನಲಿವಿಗಾಗಿ ಕದವ ತೆರೆದಿದೆ. ನೋವಿನಿರುಳು ನರಳಿ ನರಳಿ ಸರಿದಿದೆ, ನಗುವು ನಲಿವಿಗಾಗಿ ಕದವ ತೆರೆದಿದೆ. ಸೂತ್ರಬದ್ಧ ಕಾರ್ಯ ನಮ್ಮ ಎದುರಿದೆ, ಲೋಕ ನಮ್ಮ ನಿಲುವಿಗಾಗಿ ಕಾದಿದೆ. ಅಬಲ ಶಕ್ತರಲ್ಲ ಸಬಲರು ನಾವೆಲ್ಲ, ಅಬಲ ಶಕ್ತರಲ್ಲ ಸಬಲರು ನಾವೆಲ್ಲ. ಹಗಲಿಗರಳಬೇಕು ನೈದಿಲೆ ನೈದಿಲೆ, ಹಗಲಿಗರಳಬೇಕು ನೈದಿಲೆ. ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ. ಹೂಹರೆಯದ ಹೊಂಗನಸುಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ. ಹುಲಿಯ ಮಣಿಸಿ ಹಲ್ಲೆಣಿಸಿದ ಭರತ ಬಲ, ಚಕ್ರವ್ಯೂಹ ಮುರಿದ ಅಭಿಮನ್ಯು ಛಲ. ಹುಲಿಯ ಮಣಿಸಿ ಹಲ್ಲೆಣಿಸಿದ ಭರತ ಬಲ, ಚಕ್ರವ್ಯೂಹ ಮುರಿದ.
ವಾರ್ಡಿನ ನಾಗರಿಕ ಬಂಧುಗಳೇ, ಈ ದಿನ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ನಮ್ಮ ಬಡಾವಣೆಯಲ್ಲಿ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಎಲ್ಲ ಸಜ್ಜನರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೀರಿ. ಇದರ ನಿಮಿತ್ತ ಒಂದು ದೇಶಕ್ಕಾಗಿ ಪ್ರಾಣವನ್ನ ತೆತ್ತಂತ ಅನೇಕ ಹುತಾತ್ಮರನ್ನ ಸ್ಮರಿಸುತ್ತಾ ನಮ್ಮ ದೇಶಕ್ಕೆ ಬೇಕಾಗಿರುವಂತ ಮುಂದಿನ ಭವಿಷ್ಯಕ್ಕಾಗಿ ನಾವು ಭಾರತ ಯಾವ ರೀತಿಯ ಭಾರತವನ್ನ ನಾವು ಪ್ರತಿಯೊಬ್ಬರು ಕೂಡ ಭಾರತೀಯರಾಗಿ ನಾವು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಹಬ್ಬ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕಾಗಿತ್ತು. ಆದ್ರೆ ಯಾಕೋ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತೀಯರಿಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರೋದು ಸಂತೋಷ ಇದೆಯೋ ಅಥವಾ ಸ್ವಾತಂತ್ರ್ಯ ದಿನಾಚರಣೆ ಅಂತ ಕೆಲವು ಗೊತ್ತಿದೆಯೋ ಗೊತ್ತಿಲ್ಲ.
ಬನ್ನಿ ಬನ್ನಿ, ಪ್ರೋಗ್ರಾಮ್ ನಡೀತಿದೆ ಅಂಕಲ್, ಎರಡೇ ನಿಮಿಷ ಬನ್ನಿ.
ಯಾಕೆ ಅಂದ್ರೆ ಈ ದೇಶಕ್ಕೆ ತಮ್ಮ ಪ್ರಾಣವನ್ನ ತೆತ್ತಿ ಈ ದೇಶಕ್ಕೆ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ಬಂದಿರುವಂತದ್ದು, ಪುಕ್ಕಟ್ಟೆ ಆಗಿ ಬಂದಂತದ್ದಲ್ಲ.
ಬನ್ನಿ, ಪ್ರೋಗ್ರಾಮ್ ನಡೀತಿದೆ, ನಿಂತ್ಕೊಳ್ಳಿ ಅಲ್ಲಿ ಎರಡೇ ನಿಮಿಷ.
ಯಾಕೆಂದ್ರೆ ಪರಕೀಯರು ನಮ್ಮನ್ನ ಆಳ್ವಿಕೆ ಮಾಡುವಿಕೆ ಮಾಡಬೇಕಾದ್ರೆ ಈ ದೇಶದಲ್ಲಿ ಯಥೇಚ್ಛವಾಗಿ ಮುತ್ತು, ರತ್ನಗಳು, ವಜ್ರ, ವೈಡೂರ್ಯಗಳು, ಸಾಂಬಾರ್ ಪದಾರ್ಥಗಳು ಇದೇ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ಸಂಪತ್ತಿತ್ತು. ಭಾರತಕ್ಕೆ ಭಾರತವನ್ನ ವಾಸ್ಕೋಡಿ ಗಾಮ ಅನ್ನುವ ವ್ಯಕ್ತಿ ಭಾರತವನ್ನ ಕಂಡಿಡಿದ. ಅಲ್ಲಿಂದ ಆಚೆಗೆ ಭಾರತದಲ್ಲಿ ಹೇರಳವಾಗಿ ಸಿಗ್ತಾ ಇದ್ದಂತ ಮುತ್ತು ರತ್ನಗಳಿರ್ಬೋದು, ನಾನು ಆಲೇ ಹೇಳ್ದಾಗೆ ಅವನ್ನೆಲ್ಲವನ್ನ ಕಣ್ಣಾಯಿಸಿದ್ರು. ಮತ್ತೆ ಭಾರತದಲ್ಲಿದ್ದಂತ ರಾಜತಂತ್ರ ವ್ಯವಸ್ಥೆ, ರಾಜಮನೆತನ ಈ ದೇಶವನ್ನ ಆಳ್ವಿಕೆ ಮಾಡ್ತಿತ್ತು. ನಮಗೆ ಉದಾಹರಣೆಗಳು ಬೇಕಾದ್ರೆ ಮೈಸೂರು ಮಹಾರಾಜರು ಹೇಗೆ ಆಳ್ವಿಕೆ ನಡೀತಿದ್ವೋ ಹಾಗಾಗಿ ಅಲ್ಲಲ್ಲೇ ಒಂದು ರಾಜಮನೆತನ ಈ ದೇಶವನ್ನ ಆಳ್ತಿತ್ತು. ಅವರು ಗಮನಿಸ್ತಿದ್ರು. ಯಾಕೆ ಅಂದ್ರೆ ಈ ರಾಜನ ಕಂಡ್ರೆ ಮತ್ತೊಬ್ಬ ರಾಜನ್ಗೆ ಆಗ್ತಿರ್ಲಿಲ್ಲ, ಮತ್ತೊಬ್ಬ ರಾಜನ್ ಕಂಡ್ರೆ ಇನ್ನೊಬ್ಬ ರಾಜನ್ಗೆ ಆಗ್ತಿರ್ಲಿಲ್ಲ. ಇದನ್ನ ಹೇಗಾದ್ರೂ ಮಾಡಿ ಇವ್ರನ್ನ ಡಿವೈಡಿಂಗ್ ಡಿವೈಡಿಂಗ್ ಮಾಡಿ ನಾವು ಇವ್ರ ಹತ್ರ ಆ ಒಂದು ಆ, ಸಂಬಂಧವನ್ನು ಕುದುರಿಸಿಕೊಂಡು ಒಂದು ಕಪ್ಪ ಒಂದು ಆಸೆಯನ್ನು ಹುಟ್ಟಿಸಿ ಆ ಆಸೆಯಿಂದ ಇವ್ರನ್ನ ಅವ್ರ ಮೇಲೆ ತಿಕ್ಕುವಂಥದ್ದು, ಅವ್ರ ಮೇಲೆ ಇವ್ರನ್ನ ತಿಕ್ಕುವಂಥದ್ದು. ಆಗ ಇವರು ಸಹಾಯ ಮಾಡೋ ನೆಪದಲ್ಲಿ ಅವರವರೇ ಇವ್ರ ಮೇಲೆ ಚಿತ್ತು ಸೇರಿಸಿ ಇವ್ರು ಯಾವುದೋ ಒಂದು ಮುಲಾಜಿಗೆ ಒಳಗಾಗಿ, ಓ ಈತ ನನಗೆ ಒಳ್ಳೆ ಒಳ್ಳೆ ಒಳ್ಳೇದ್ ಮಾಡಿದ್ದ, ನಾನು ಈ ರಾಜನ ಮೇಲೆ ಯುದ್ಧ ಮಾಡ್ಬೇಕಾದ್ರೆ ನನಗೆ ಸಹಕಾರ ಕೊಟ್ಟಿದ್ದ ಅಂತ ಹೇಳಿ ಅವ್ರನ್ನ ಮಾತ್ ಮೇಲೆ ಕೇಳ್ಕೊಳ್ತಾ ಹೋಗಿ ಹೋಗಿ ಒಂದ್ರಿಂದ ಒಂದ್ರಿಂದ ಇದಾಗಿ ಇವರು ಇಡೀ ಭಾರತವನ್ನ ಕಂಟ್ರೋಲ್ ತಗೊಳ್ಳೋದಕ್ಕೆ ಪ್ರಯತ್ನ ಪಟ್ರು. ಅದು ಯಾಕಾಯ್ತು ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟು ಇಲ್ಲದೆ ಇರೋ ದೃಷ್ಟಿಯಿಂದ. ಇವತ್ತು ಕೂಡ ನಮ್ಮ ಭಾರತದಲ್ಲಿ ಇವತ್ತು ಹಲವಾರು ವಿಚಾರಗಳವಾಗಿ ಇದೇ ರೀತಿಯ ವಾತಾವರಣ ಸೃಷ್ಟಿ ಇದೆ. ಇದು ನಾನು ಆಗಲೇ ಹೇಳಿದೆ, ದೇಶದ ಹಬ್ಬ. ಇದು ಯಾರಪ್ಪ? ಇದು ದೇಶದ ಹಬ್ಬ, ನಮ್ಮ ಹಬ್ಬ. ನಾವೆಲ್ಲ ಯಾವುದೋ ಒಂದು ಸಣ್ಣ ಉದಾಹರಣೆಗೆ ಹೇಳಬೇಕಂದ್ರೆ ಡಿಸೆಂಬರ್ ಮೂವತ್ತ ಒಂದನೇ ತಾರೀಕು ಆಗ್ತಾ ಇದ್ದಂಗೆ ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲೆಲ್ಲಿರ್ತೀವೋ ಗೊತ್ತಿಲ್ಲ, ನಮ್ಮ ಮುನ್- ಮನೆ ಮುಂದೆ ಢಮ್ ಢೂಮ್ ಢಮ್ ಢೂಮ್, ಪಕ್ಕದ ಮನೆಯಲ್ಲಿ ಹುಷಾರಿದ್ದಾರೋ, ಬಾಣಂತಿಯರಿದ್ದಾರೋ, ಹಾರ್ಟ್ ಅಟ್ಯಾಕ್ ಹಾರ್ಟ್ ಪೇಷಂಟ್ ಇದ್ದಾರೋ, ಯಾವುದನ್ನು ಗಮನಿಸೋದಿಲ್ಲ. ರೀ ಮೂವತ್ತೊಂದು ವರ್ಷ ಮೂವತ್ತೊಂದನೇ ತಾರೀಕು ಜನವರಿ ಬರೋದಿದೆ ಫಸ್ಟ್ ರೀ, ನಾವು ಮಾಡೋದು ಹಿಂಗೆ ರೀ.
ಅನ್ನೋ ವ್ಯಕ್ತಿಗಳಿಗೆ ನಮ್ಮ ದೇಶದಲ್ಲಿ ಕೊರತೆ ಇಲ್ಲ. ಇವತ್ತು ಸ್ವಾತಂತ್ರ್ಯ ಬಂದಿದ್ದು ನಮಗೆ ಈಗಲ್ಲ, ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಸರಿಯಾಗಿ ಹನ್ನೆರಡು ಹದಿನೈದನೇ ತಾರೀಕಿಗೆ ಮಧ್ಯರಾತ್ರಿ ಸ್ವಾತಂತ್ರ್ಯ ಕೊಟ್ರು. ಯಾಕೆ ಕೊಟ್ರು ಮಧ್ಯರಾತ್ರಿಯಲ್ಲಿ? ಭಾರತದ ಪ್ರಜೆಗಳು ಮಲಗಿರುವಂತರು ಈ ದೇಶವನ್ನ ಜಾಗರೂಕತೆಯನ್ನು ವಹಿಸಿಕೊಂಡು ಇವರು ದೇಶವನ್ನ ಇಟ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಮಧ್ಯರಾತ್ರಿಯಲ್ಲಿ ನಮಗೆ ಸ್ವಾತಂತ್ರ್ಯವನ್ನ ತಂದು ಕೊಟ್ರು. ಕೊಟ್ರು ಅನ್ನೋದಕ್ಕಿಂತ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ಲಿಕ್ಕೆ ಅವ್ರು ಯಾರು? ನಮ್ಮ ಒಳ ಒಪ್ಪಂದಗಳಲ್ಲಿ ನಾವಾಗಲೇ ಹೇಳಿದ್ವಲ್ಲ, ರಾಜಮನೆತನಗಳು, ನಾವಾಗಿ ನಾವು ಪರಕೀಯರು ಕೊಟ್ಟು ಅವರಿಂದ ಗುಲಾಮಗಿರಿತನವನ್ನು ಅನುಭವಿಸಿ ಮುತ್ತು ರತ್ನಗಳನ್ನ, ಅಡಗು, ಈ ಎಲ್ಲಾ ವಸ್ತುಗಳನ್ನ ಆ ಸಮುದ್ರದ ಮೂಲಕ ನಮ್ಮ ದೇಶಗಳಿಗೆ ಇಟ್ಟುಕೊಂಡ್ರು. ಆದ್ರೂ ಕೂಡ ಭಾರತ ಇವತ್ತಿಗೂ ಕೂಡ ಬರಿದಾಗಿಲ್ಲ. ಭಾರತ ಮಾತೆಯ ಸುಪುತ್ರರು ಭಾರತ ಮಾತೆಯ ನೆಲದಲ್ಲಿ ಚಿನ್ನ, ಮುತ್ತು, ರತ್ನಗಳಿಗೆ, ವಜ್ರ ವೈಡೂರ್ಯಗಳಿಗೆ ಇವತ್ತಿಗೂ ಕೂಡ ಕಡಿಮೆ ಇಲ್ಲ. ಒಪ್ತೀವ ಇಲ್ವೋ? ಒಪ್ತೀವ ಇಲ್ವೋ? ಆದ್ರೂ ಕೂಡ ಇಷ್ಟೆಲ್ಲ ಕಳ್ಕೊಂಡಿದ್ರು ಕೂಡ ನಾವಿದೆ. ಆದ್ರೆ ಇದನ್ನ ಮತ್ತೆ ನಮ್ಮ ಮುಂದಿನ ಪೀಳಿಗೆಗೆ ಉಳಿಸ್ಕೊಳ್ಬೇಕಾದಂತ ಜವಾಬ್ದಾರಿ ಯಾರ್ದಿದೆ? ಯಾರ್ದಿದೆ? ನಾಳೆ ನಮ್ಮ ಮಕ್ಕಳು, ಮೊಮ್ಮಕ್ಕಳು ನಮ್ಮ ತಂದೆ ತಾಂದ್ರು ತಾತಂದ್ರು ಮಾಡಿದಂತ ತಪ್ಪನ್ನ ನಾವು ಮಾಡಬಾರ್ದು ಅನ್ನೋ ದೃಷ್ಟಿಯಲ್ಲಿ ಜಾಗರೂಕತೆ ಮೂಡಿಸ್ಬೇಕು. ಇವತ್ತು ನಾನು ಆಲೇ ಹೇಳಿದೆ, ಈ ಜನ ಬಡಾವಣೆಯಲ್ಲಿ ಕನಿಷ್ಠ ಪಕ್ಷ ನಮ್ಮ ಭದ್ರಪ್ಪ ಬಡಾವಣೆ, ಬಾಲಾಜಿ ಬಡಾವಣೆ ಸುತ್ತಮುತ್ತಲೇ ಒಂದು ಅಂದಾಜು ತಗೊಂಡ್ರೆ ಹತ್ತು ಸಾವಿರಕ್ಕಿಂತ ಜನ ಕೊರತೆ ಏನಿಲ್ಲ. ಆದ್ರೆ ನಾವಿರೋರು ಎಷ್ಟು ಜನ ಎಷ್ಟು ಜನ ಇದ್ದೀವಿ? ಇವತ್ತು ಎಷ್ಟು ಮಟ್ಟಿಗೆ ನಾವು ಕಳ್ಕೊಳ್ತಾ ಇದ್ದೀವಿ. ಮತ್ತೊಮ್ಮೆ ನಮ್ಮ ದೇಶದ ಮೇಲೆ ಪರಕೀಯರು ಬಂದು ಆಳ್ವಿಕೆ ಮಾಡ್ತಾರ ಇಲ್ವೋ? ಈಗಾಗಲೇ ಇಲ್ಲಿ ಇದ್ಕೊಂಡೆ ಬೇರೆ ದೇಶಕ್ಕೆ ಜೈ ಅನ್ನೋರ್ ಸಂಖ್ಯೆ ಎಷ್ಟಿದೆ? ಬಹುತೇಕ ಇದೆ. ನಮ್ಮ ದೇಶದ ಅನ್ನ ತಿಂತಾರೆ, ನಮ್ಮ ದೇಶದ ಎಲ್ಲಾ ವ್ಯವಸ್ಥೆಯನ್ನು ತಗೊಳ್ತಾರೆ, ಪಕ್ಕದ ರಾಷ್ಟ್ರಕ್ಕೆ ಜೈ ಅಂತಾರೆ. ಪಕ್ಕದ ರಾಷ್ಟ್ರದ ಮೇಲೆ ಅಭಿಮಾನ ಜಾಸ್ತಿ. ನಮ್ಗೆ ಯಾವಾಗ್ಲೂ ಕೂಡ ಅಷ್ಟೇ, ಪಕ್ಕದ ಮನೆಯವ್ರ ಮೇಲೆ ಜಾಸ್ತಿ ಅಭಿಮಾನ, ನಮ್ಮ ಮನೆ ಮೇಲೆ ನಮ್ಗೆ ಅಭಿಮಾನ ಇರಲ್ಲ. ಆ ಭಾವನೆ ಫಸ್ಟ್ ತೊಲಗಬೇಕು. ನಮ್ಮ ದೇಶದಲ್ಲಿ ಇಟ್ಕೊಂಡು ನಮ್ಮ ದೇಶದಲ್ಲಿ ಇದ್ದು ಪರದೇಶಕ್ಕೆ ಪರ ಪರಕೀಯರಿಗೆ ಜೈ ಅಂತಾರಲ್ಲ, ಯಾವ ರೀತಿ ಹೇಳ್ಬೇಕು ನಾವ್ ಇವ್ರಿಗೆ? ಯಾವ ರೀತಿ ಹೇಳ್ಬೇಕು ಇವ್ರಿಗೆ? ಯೋಚನೆ ಮಾಡ್ಬೇಕಲ್ಲ. ಈ ರೀತಿ ಹಿಂದೆ ಆದ್ರೂ ಭಗತ್ ಸಿಂಗ್ ಇರ್ಬೋದು, ಚಂದ್ರಶೇಖರ್ ಆಜಾದ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಲಾಲಾ ಲಜಪತ್ ರಾಯರ್ ಇರ್ಬೋದು, ಗಾಂಧೀಜಿಯವರು ಇರ್ಬೋದು, ಡಾಕ್ಟರ್ ಕೇಶವರಾಮ್ ಬಲರಾಮ್ ಹೆಡ್ಗೆಯವರು ಇರ್ಬೋದು, ಗುರೂಜಿ ಅಂತವರು ದೇಶಭಕ್ತರು ಮಹಾನೀಯರಿದ್ರು. ಇವತ್ತು ದೇಶಭಕ್ತರ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ದೇಶದ ಮೇಲೆ ಅಭಿಮಾನ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಯಾರೋ ಒಂದಷ್ಟು ಜನ ಮಾತ್ರ ಈ ದೇಶದ ಬಗ್ಗೆ ಗೌರವವನ್ನು ಇಟ್ಕೊಂಡು ಇವತ್ತು ಕೂಡ ಸಂಘ ಸಂಸ್ಥೆಗಳ ಅಲ್ಲಲ್ಲಿ ಬಡಾವಣೆಯ ನಿವಾಸಿಗಳು ಒಂದಷ್ಟು ಜನ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ರೆ ಜನ ಬರೋದೇ ವಿರಳ.
ನಿನ್ನೆ ಕನಿಷ್ಠ ಪಕ್ಷ ನಾನು ಯಾರಿಗೂ ಕೂಡ ಫೋನ್ ಮಾಡಿಲ್ಲ, ಆದ್ರೆ ಸಂದೇಶ ಕಳಿಸಿದ್ದೆ. ಯಾಕೆಂದ್ರೆ ಇದು ನನ್ನ ಮನೆ ಕಾರ್ಯ ಅಲ್ಲ, ಇದು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಬರ್ಬೇಕಾದಂತ ಒಂದು ಕಾರ್ಯಕ್ರಮ, ಅವರೇ ಬರ್ಬೇಕಾದಂತ ಕಾರ್ಯಕ್ರಮ ಅಂತೇಳಿ. ಹಾಗಾಗಿ ನಿನ್ನೆ ಸರಿಸುಮಾರು ನನ್ನ ಮೊಬೈಲ್ ಸಂಪರ್ಕದಲ್ಲಿ ಒಂದ್ ನಾಲ್ಕು ಸಾವಿರ ಮೇಲೆ ಸಂಪರ್ಕ ಇದೆ ನಮ್ಮ ಸುತ್ತಮುತ್ತ ಬಡಾವಣೆಗಳು. ನಾವು ಸಂಖ್ಯೆ ಒಂದು ಪರ್ಸೆಂಟ್ ಕೂಡ ಇಲ್ಲ. ಇದು ಎಷ್ಟು ಮಟ್ಟಿಗೆ ಆಗ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೂಡ ಈ ಭಾರತ ಮಾತೆಯ ಸೇವೆಯನ್ನ ಮಾಡೋದಾಗ್ಬೇಕು. ದೇಶದಲ್ಲಿ ನಮಗೋಸ್ಕರ ಇವತ್ತು ಒಳಗಡೆ ನಾವು ಸುಖ ನಿದ್ರೆಯಲ್ಲಿದ್ದೀವಿ, ಸುಖ ಸಂಪತ್ತುಗಳನ್ನ ಅನುಭವಿಸ್ತಾ ಇದ್ದೀವಿ. ಗಡಿ ಭಾಗದಲ್ಲಿ ಇವತ್ತಿಗೂ ಕಣ್ಣಲ್ಲಿ ಕಣ್ಣಿಟ್ಟು ದೇಶವನ್ನ ಕಾಯುವಂತ ವೀರ ಯೋಧರು ನಮಗೋಸ್ಕರ ಹಗಲು ರಾತ್ರಿಯಂತೆ ತಮ್ಮ ಪ್ರಾಣದ ತತ್ತನ್ನಿಟ್ಟು ಇವತ್ತು ಎಷ್ಟೋ ಜನ ಯೋಧರು ಸಾಯ್ತಾನೇ ಇದ್ದಾರೆ, ಇವತ್ತಿಗೂ ಸಾಯ್ತಾ ಇದ್ದಾರೆ. ಆದ್ರೆ ಆ ನೋವು ಯಾರಿಗೆ ಮಾತ್ರ ಗೊತ್ತಿರುತ್ತೆ ಅಂದ್ರೆ, ಆ ಯಾವ ವ್ಯಕ್ತಿ ಯೋಧನ ಮನೆಯಲ್ಲಿ ಅವನು ಸಾವಾಗಿರುತ್ತೋ ಅವನ ಮನೆಯಲ್ಲಿ ಮಾತ್ರ ಅವನು ಕಳ್ಕೊಂಡಂತ ದುಃಖ ಆಗಿರುತ್ತೆ ಹೊರತು ನಾವೇನೋ ಆ ಕ್ಷಣಕ್ಕೆ ವೀರ ಯೋಧ ಬಂದ ಅವರಿಗೆ ಒಂದು ಸಂತಾಪವನ್ನು ಸೂಚಿಸಿ ನಾವು ಸಮಯನ ಕಳ್ಕೊಂಡ್ಬಿಡ್ತೀವಿ. ಆದ್ರೆ ಪ್ರತಿಯೊಬ್ರು ಇವತ್ತು ಯೋಚನೆ ಮಾಡಬೇಕು, ಇವತ್ತು ದೇಶದ ಗಡಿ ಭಾಗಗಳಲ್ಲಿ ನಮ್ಮನ್ನು ಕಾಯುವಂತ ಯೋಧರು ಇಲ್ಲ ಅಂದಿದ್ರೆ ನಾವೆಲ್ಲ ಸುಖದ ಸುಪ್ಪತ್ತಿಗೆಯಲ್ಲಿ ನಾವೆಲ್ಲ ಸುರಕ್ಷಿತವಾಗಿರ್ತೀವಿ ಅಂತ ಖಂಡಿತ ಇರ್ಲಿಲ್ಲ. ಇವತ್ತು ಕೂಡ ಒಳಗಡೆ ನಮಗೆ ಪೊಲೀಸರು ಬಹಳಷ್ಟು ಆ ಒಂದು ಪೊಲೀಸ್ ಇಲಾಖೆ ಇವತ್ತು ದೇಶದಲ್ಲಿ ಇಲ್ಲ ಅಂದಿದ್ರೆ ಇವತ್ತು ಕೂಡ ಬಹಳ ಆತಂಕದ ವಾತಾವರಣ ಅಂತಿತ್ತು. ಯಾಕೆಂದ್ರೆ ಬಲಾಢ್ಯರಿರ್ಬೋದು, ಈ ದುಷ್ಟಶಕ್ತಿಗಳಿರ್ಬೋದು, ಅವರ ಒಂದು ಕಾಟದಿಂದ ಸಜ್ಜನರು ಕೂಡ ಬದುಕೋದಕ್ಕೆ ಕಷ್ಟ ಆಗ್ತಿತ್ತು. ಆದ್ರೆ ನಾನು ಈ ಸಂದರ್ಭದಲ್ಲಿ ಸಜ್ಜನರು ಅನ್ಕೊಂಡು ನಾವು ಮನೇಲಿ ಕೂತ್ಕೊಂಡ್ರೆ ಸಾಧ್ಯ ಆಗಲ್ಲ, ಸಜ್ಜನರು ಮಾತ್ರ ಮನೇಲಿ ಕೂತ್ಕೊಂಡು ದೇಶಭಕ್ತಿ ಬಗ್ಗೆ ಮಾತಾಡಿದ್ರೆ ಸಾಧ್ಯ ಆಗಲ್ಲ. ಪ್ರತಿಯೊಬ್ಬರು ಕೂಡ ಹೊರಗಡೆ ಬಂದು ಸಜ್ಜನ ಕೆಲಸ ಮಾಡುವಂತ ಒಳ್ಳೆ ವ್ಯಕ್ತಿಗಳಿಗೆ, ಒಳ್ಳೆ ಕೆಲಸ ಮಾಡುವಂತ ವ್ಯಕ್ತಿಗಳಿಗೆ ಆ ಸಜ್ಜನರು ಬೆಂತಟ್ಟಿ ಸಹಕಾರ ಕೊಟ್ಟಾಗ ಮಾತ್ರ ಯಾವ ಕೆಲಸ ಬೇಕಾದ್ರೆ ನಾವು ಸಾಧಿಸಬಹುದು. ನಾವು ಹಾಗಾಗಿ ಒಂದು ಜಿಯೋಗ್ರಫಿ ಚಾನೆಲ್ ನಾವು ನೋಡ್ತಾ ಇರ್ತೀವಿ. ಬಲಿಷ್ಠ ಪ್ರಾಣಿಗಳು ಸಿಂಹ, ಚಿರತೆ, ಹುಲಿ ಈ ತರದ ಪ್ರಾಣಿಗಳು ಅವು ನರಭಕ್ಷ ಪ್ರಾಣಿಗಳು, ಅವಕ್ಕೆ ಮಾಂಸಾಹಾರನೇ ಮುಖ್ಯ. ಆದ್ರೆ ಅಲ್ಲಿ ಕೂಡ ಒಂದು ವಿಚಿತ್ರ ಪ್ರಸಂಗ ಕೂಡ ನಡೆಯುತ್ತೆ. ಯಾವ ರೀತಿ ವಿಚಿ ವಿಚಿತ್ರ ಪ್ರಸಂಗ ನಡೆಯುತ್ತೆ ಅಂದ್ರೆ, ಅದನ್ನ ಸಿಂಹ, ಹುಲಿ, ಚಿರತೆಯನ್ನ ಯಾರು ಕೂಡ ಒಂದೊಂದಾಗಿ ಹೋದಾಗ ಅದನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಬಿಟ್ಕೊಡಕ್ಕಾಗಲ್ಲ, ಫೇಸ್ ಮಾಡಕ್ಕಾಗಲ್ಲ. ಆ ಜಿಂಕೆ ಅಥವಾ ಆ ಕಾಡೆಮ್ಮೆಗಳಿರ್ಬೋದು, ಆನೆಗಳಿರ್ಬೋದು, ಏನೇನು ಪ್ರಾಣಿಗಳು ಕಾಡು ವಾಸ ಮಾಡ್ತಾ ಇವ ಕಾಡು ಕಾಡುಗಳಲ್ಲಿ ಅವೆಲ್ಲ ಒಗ್ಗಟ್ಟಾದಾಗ ಆ ಚಿರತೆಯನ್ನು ಎದುರಿಸಿ ನಿಲ್ತದೆ. ಕಾಡಿನ ರಾಜ ಅನ್ಸ್ಕೊಂಡಂತದ್ದು ಕಾಡಿನ ರಾಜ ಯಾವುದು?
ಸಿಂಹ.
ಸಿಂಹ. ಸಿಂಹನ್ನ ಕೂಡ ಎದುರಿಸಿ ನಿಲ್ತದೆ. ನಾವು ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ಈ ದೇಶದಲ್ಲಿ ಈ ರೀತಿಯ ಭಾವನೆಗಳು ಮತ್ತೆ ಯಥಾಸ್ಥಿತಿ ನಡೀತಾ ಇರುತ್ತೆ. ಬಲಾಢ್ಯರ ಸಂಖ್ಯೆ ಅಂದ್ರೆ ಸಜ್ಜನರ ಸಂಖ್ಯೆ, ಈ ದೇಶಾಭಿಮಾನಿಗಳ ಸಂಖ್ಯೆ ಎಷ್ಟು ಹೆಚ್ಚು ಸಂಖ್ಯೆಯಲ್ಲಿ ಸೇರ್ತಾ ಹೋಗುತ್ತೋ ಈ ದುಷ್ಟಶಕ್ತಿಗಳು ಯಾರೆಲ್ಲ ಇದ್ದಾರೋ, ದೇಶದ್ರೋಹಿಗಳು ಯಾರೆಲ್ಲ ಇದ್ದಾರೋ, ಧರ್ಮದ್ರೋಹಿಗಳು ಯಾರೆಲ್ಲ ಇದ್ದಾರೋ ಅವರ ದರ್ಪ ಕಡಿಮೆ ಆಗ್ತಾನೆ ಇರುತ್ತೆ. ಇವತ್ತು ಒಂದು ತಾಜಾ ಉದಾಹರಣೆ ಇವತ್ತು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರುವಂತ ವಿಚಾರ ನಾವು ನೋಡ್ತಾ ಇದ್ದೀವಿ. ಧರ್ಮಸ್ಥಳದ ವಿಚಾರದಲ್ಲಿ ನೋಡ್ತಾ ಇದ್ದೀವಿ. ಎಲ್ರಿಗೂ ಕೂಡ ಆ ಸೌಜನ್ಯ ಅನ್ನೋ ವ್ಯಕ್ತಿ ಹೆಣ್ಮಗು ಏನಾಗಿದೆ, ಆ ಹೆಣ್ಮಗುಗೆ ಇವತ್ತು ಕೂಡ ಖಂಡಿತ ನ್ಯಾಯ ಸಿಗ್ಬೇಕು. ಆ ತರದು ಯಾವುದೇ ಮನೆಯಲ್ಲೂ ಕೂಡ ಯಾವುದೇ ಮಕ್ಕಳಿಗೂ ಕೂಡ ಆಗ್ಬಾರ್ದು ಅನ್ನೋದು ನಮ್ಮ ಆಗ್ರಹ ಕೂಡ. ಅದರ ಪರವಾಗಿ, ಆಕೆಯ ಪರವಾಗಿ ನಾವು ಕೂಡ ಹೋರಾಟ ಮಾಡ್ಲಿಕ್ಕೆ ನಿಂತಿದೀವಿ, ಇಲ್ಲ ಅಂತ ಅಲ್ಲ. ಆದ್ರೆ ಆ ಸೌಜನ್ಯ ಹೆಣ್ಮಗಳ ಕೇಸು ತಗೊಂಡು ಯಾವ ರೀತಿ ಆ ಧರ್ಮಸ್ಥಳದ ಮೇಲೆ ಅಪಪ್ರಚಾರಗಳು ನಡೀತಾ ಇದೆ, ಯಾವ ರೀತಿ ಇಲ್ಲ ಸಲ್ಲದ ಹೇಳಿಕೆಗಳು ಬರ್ತಾ ಇದೆ. ಯಾರೋ ಒಬ್ಬ ಯೂಟ್ಯೂಬರ್ ಹೇಳ್ತಾನೆ ಸಾವಿರಾರು ಹೆಣಗಳು ತೆಗೆದ್ವಿ ಅಂತ. ಇವತ್ತು ಕೂಡ ಒಂದು ಪೊಲೀಸ್ ಇಲಾಖೆ ಆಗ್ಲಿ, ಎಸ್ ಐ ಟಿ ಇಲಾಖೆ ಆಗ್ಲಿ ಆತನ ವಿರುದ್ಧ ಒಂದು ದೂರನ್ನು ಹಾಕಿಸ್ಕೊಂಡು ಸುಮೋಟಾ ಕೇಸನ್ನು ಹಾಕೊಂಡು ಬುಕ್ ಮಾಡ್ಕೊಂಡು ಇವತ್ತು ಕೂಡ ಆ ಒಂದು ದೇವಸ್ಥಾನಕ್ಕೆ ಪರವಾಗಿ ನಿಲ್ಲುವಂತ ಕೆಲಸ ಮಾಡ್ತಾ ಇಲ್ಲ. ಇವತ್ತೇನಾಗ್ತಾವೆ, ನಮ್ಮತ್ತ ಇರುವಂತ ರಾಜ್ಯ ಸರ್ಕಾರಗಳು ಕೂಡ ಯಾಕೋ ನಮ್ಮ ಧರ್ಮವನ್ನ ಆ ಮೆಟ್ಟಿ ಬೇರೆ ಧರ್ಮಕ್ಕೆ ಪ್ರಚೋ ಪ್ರಚೋದನೆಯನ್ನ ಕೊಡೋ ರೀತಿಯಲ್ಲಿ ಆ ಒಂದು ಘಟನೆಗಳು ನಡೀತಾ ಇವೆ. ಇವತ್ತು ಕನ್ನಂಬಾಡಿ ಕಟ್ಟಿದಂತ ನಾಲ್ವಡಿ ಕೃಷ್ಣರಾಜ ಅವರ ಒಡೆಯರವರ ಮತ್ತು ಟಿಪ್ಪು ಸುಲ್ತಾನ್ ಕಟ್ಟಿದಂತ ಆ ಕನ್ನಂಬಾಡಿ ಕಟ್ಟೆ, ಈ ರೀತಿ ಎಲ್ಲೋ ಹಿಂದೆ ಯಾವ ರೀತಿ ದೇಶದಲ್ಲಿ ಬ್ರಿಟಿಷರು ಆ ಬೇರೆ ಬೇರೆ ರೀತಿಯಲ್ಲಿ ಸುಳ್ಳುಗಳನ್ನು ಹೇಳಿ ಇದು ನಮ್ದು ನಮ್ದು ಅಂತೇಳಿ ವಾದ ಮಾಡ್ತಿದ್ರು, ಆ ಮಟ್ಟದಲ್ಲಿ ಇವತ್ತು ಆ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹಾಗೆ ನಾವು ಹೇಳುವಂತದ್ದು, ನಾವೆಲ್ಲ ಒಗ್ಗಟ್ಟಾಗಿಲ್ಲ ಅಂದ್ರೆ, ನಾವೆಲ್ಲ ಒಂದಾಗ್ಲಿಲ್ಲ ಅಂದ್ರೆ ಈ ದೇಶವನ್ನ ಇವತ್ತು ನಮ್ಮ ಪುಣ್ಯಕ್ಕೆ ಸೌಭಾಗ್ಯ ದೇಶದಲ್ಲಿ ಉಕ್ಕಿನ ಮನುಷ್ಯ ಹಗಲು ರಾತ್ರಿ ಎಂದೇ ದೇಶದ ಪ್ರಧಾನಮಂತ್ರಿ ಆಗಿ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿ ತನಕ ಏನ್ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿಜಿಯವರು ಒಂದೇ ಒಂದು ದಿನವನ್ನು ಕೂಡ ರಜಾ ಹಾಕ್ದೆ ದೇಶದ ಸೇವೆಗಾಗಿ ಮುಡುಪಾಗಿಟ್ಟಿದ್ದಾರೆ. ಇವತ್ತು ಅವರಿಗೆ ಮುಡುಪಾಗಿಟ್ಟಿದ್ದಾರೆ. ಒಂದೇ ಒಂದು ಉದಾಹರಣೆಯನ್ನ ನಾನು ಈ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅವರ ತಾಯಿ ಕಾಲರಾಗ್ತಾರೆ, ತೀರೋಗ್ತಾರೆ. ಅವತ್ತು ಇಡೀ ದಿನದ ಕಾರ್ಯಕ್ರಮ ಏನು ಪೂರ್ವ ನಿಗದಿಯಾಗಿತ್ತೋ ಆ ಕಾರ್ಯಕ್ರಮಕ್ಕೆ ಚ್ಯುತಿ ಬಾರದ ಹಾಗೆ ತಮ್ಮ ತಾಯಿಯ ಎಲ್ಲೂ ಕೂಡ ಅದನ್ನ ಪ್ರಚಾರ ಮಾಡೋದಕ್ಕೆ ಅವಕಾಶ ಕೊಡದೆ ತಾಯಿ ಸತ್ತಿದ್ದಾರೆ. ತಾಯಿ ಸತ್ತಾದ ನಂತರ ಅಂತ್ಯಕ್ರಿಯೆ ಏನ್ ಮಾಡ್ಬೇಕಿತ್ತು ಆ ಅಂತ್ಯಕ್ರಿಯೆಯನ್ನ ಮಾಡಿ ಮತ್ತೆ ಯಥಾವತ್ತು ತಮ್ಮ ಸೇವೆಗೆ ಹೋದ್ರಲ್ಲ. ಇಂಥ ಒಬ್ಬ ದೇಶದ ಪ್ರಧಾನಿಯನ್ನ ಪಡೆದಂತ ಈ ದಿನಗಳಲ್ಲಿ ನಾವೆಲ್ಲರೂ ಪುಣ್ಯವಂತರ ಹೌದಾ ಇಲ್ವಾ? ಪುಣ್ಯವಂತರ ಹೌದಾ ಇಲ್ವಾ? ಹಾಗಾಗಿ ಈ ತರ ಪ್ರಧಾನಮಂತ್ರಿಗಳ ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ಭಾರತೀಯರಾಗಿ ನಾವು ಮಾಡಬೇಕು. ದೇಶವನ್ನ ಸಮೃದ್ಧಿಯಾಗಿ ಕಷ್ಟದಿಂದ ಪಾರು ಮಾಡಿ ಆ ದೇಶವನ್ನ ಮೇಲೆತ್ತುವಂತ ಕೆಲಸವನ್ನ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಾನು ಕೂಡ ಒಂದು ಪತ್ರಿಕೆಯನ್ನು ಓದ್ತೆ. ಇನ್ನೇನು ಸ್ವಲ್ಪ ದಿನಗಳಲ್ಲಿ ಭಾರತದ ಜಿ ಡಿ ಪಿ ಮೂರಕ್ಕೆ ಬರೋದಿದೆ. ನಮ್ಮ ಆರ್ಥಿಕ ವ್ಯವಸ್ಥೆ ಮೂರ್ ಮೂರ್ ಪರ್ಸೆಂಟ್ಗೆ ಬರೋದಿದೆ. ಅಂದ್ರೆ ಹಿಂದೆ ಇದ್ದಂತ ಸರ್ಕಾರಗಳು ದೇಶವನ್ನ ದಿವಾಳಿ ಮಾಡಿಟ್ಬಿಟ್ಟಿದ್ರು. ಇವತ್ತು ದೇಶವನ್ನ ಆ, ಅಲ್ಲೋಲ ಕಲ್ಲೋಲ ಮಾಡಿಕ್ಕಿದ್ರು. ಯಾವುದೇ ಒಂದು ರಸ್ತೆಗಳಿಲ್ಲ, ಯಾವುದೇ ಒಂದು ಆ ಬಡಾವಣೆಗೆ ಬೇಕಾದಂತ ಮೂಲ ಆ ಸೌಕರ್ಯಗಳು ಅವಿಲ್ಲದೆ ಇದ್ದಂತ ಒಂದು ವಾತಾವರಣದಲ್ಲಿ ಇಡೀ ಭಾರತಾದ್ಯಂತ ಇವತ್ತು ಮೂಲಭೂತ ಹಕ್ಕುಗಳಿಗೆ ಎಷ್ಟು ಒತ್ತು ಕೊಡಬೇಕು ಅಷ್ಟನ್ನ ಒತ್ತು ಕೊಟ್ಟು ಯಾವ್ಯಾವುದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಆ ನಿಟ್ಟಿನಲ್ಲಿ ದೇಶದ ಪ್ರಧಾನಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ತಾಯಿ ಭಾರತ ಮಾತೆ ಅವಳಿಗೆ ಅವರಿಗೆ ಆಯುಸ್ಸು ಆರೋಗ್ಯವನ್ನು ಹೆಚ್ಚಿನ ರೀತಿಯಲ್ಲಿ ಕೊಡ್ಲಿ. ಇವತ್ತು ಒಳ್ಳೆ ದೇಶಭಕ್ತರು ಯಾರೆಲ್ಲ ದೇಶದ ಪರ ಕೆಲಸ ಮಾಡ್ತಾ ಇದ್ದಾರೋ ಅವರಿಗೆಲ್ಲ ಆಯುಸ್ಸು ಆರೋಗ್ಯವನ್ನು ಕೊಡ್ಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ನಾವು ಮಾಡ್ಬೇಕಾದದ್ದು ನಮ್ಮ ಬಡಾವಣೆಯಲ್ಲಿ ನಮ್ಮ ಮಧುಸೂದನ್ ಅವರು ಮಾತಾಡ್ತಾ ಹೇಳ್ತಿದ್ರು, ನಾವು ದೇಶ ಕಾಯ್ಬೇಕು ಅಂತ ಏನಿಲ್ಲ, ನಮ್ಮ ಬಡಾವಣೆಯಲ್ಲಿ ಆಗ್ತಾ ಇರುವಂತ ಸಮಸ್ಯೆಗಳಿಗೆ ನಾವು ಯಾವ ರೀತಿ ಸ್ಪಂದಿಸಬೇಕು, ಯಾವ ರೀತಿ ಜನಗಳಿಗೆ ಸಹಕಾರಿಯಾಗಿ ನಿಲ್ಲಬೇಕು, ಅವರ ಕಷ್ಟ ಸುಖಗಳಲ್ಲಿ ಯಾವ ರೀತಿ ಕೈ ಜೋಡಿಸ್ಬೇಕು ಅಂತ ಹೇಳಿ ನಾವು ನಿಶ್ಚಯ ಮಾಡದೆ ನಮ್ ಕೈಲಾದ ಮಟ್ಟಿಗೆ ನಾವೆಲ್ಲ ಶಾಲೆಗೆ ಹೋಗ್ಬೇಕಾದ್ರೆ ನಮಗೊಂದು ಪ್ರತಿನಿತ್ಯ ಒಂದು ಕೆಲಸ ಕೊಡೋರು, ಒಳ್ಳೆ ಕೆಲಸ ಏನ್ ಮಾಡ್ಕೊಂಡ್ ಬಂದಿದ್ದೀರಾ ನೀವು ಬರ್ಕೊಂಡ್ ಬರ್ಬೇಕು ಅನ್ನೋರು. ನಮ್ಗೆ ಮುನ್ನೂರ ಅರವತ್ತೈದು ದಿನ ಈಗ ಬರಿಬೇಕಾದ್ರೆ ಸ್ಕೂಲ್ ಇದ್ದಾಗ ತಲೆ ಕೆಟ್ಟ ಕೆರ ಹಿಡ್ದೋಗೋದು. ನಾವು ಸಣ್ಣ ಸಣ್ಣದನ್ನು ಬರ್ತಿದ್ವಿ. ರಸ್ತೆಯಿಂದ ಯಾರೋ ಒಬ್ರು ವಯಸ್ಸಾದವ್ರು ಇದ್ರು, ಅವ್ರನ್ನ ಈ ರಸ್ತೆಯಿಂದ ಪಕ್ಕದ ರಸ್ತೆಗೆ ನಡ್ಸ್ಕೊಂಡೋಗಿ ಬಿಟ್ವಿ. ರಸ್ತೆಯಲ್ಲಿ ಕಲ್ಲು ಬಿದ್ದಿತ್ತು, ಕಲ್ಲುಗಳನ್ನ ತೆಗೆದು ಪಕ್ಕಕ್ಕೆ ಹಾಕಿದ್ವಿ. ರಸ್ತೆಯಲ್ಲಿ ಮುಳ್ಳು ಬಿದ್ದಿತ್ತು, ಮುಳ್ಳು ಬಿದ್ದುದನ್ನ ಪಕ್ಕದಲ್ಲಿ ಹಾಕಿದ್ವಿ. ಇದು ಯಾಕೆ ಮಾಡಿಸ್ತಿದ್ರು ಹಿರಿಯರಂದ್ರೆ, ನಾವು ಆ ಕೆಲಸವನ್ನ ಮಾಡಿದಾಗ ಸಣ್ಣ ಸಣ್ಣ ಅನ್ಸ್ಬೋದು ಕೆಲಸ, ಆಗ ಅದು ದೊಡ್ಡ ಪ್ರಮಾಣದಲ್ಲಿ ಸೇವೆ ಮಾಡ್ಲಿಕ್ಕೆ ನಮಗೆ ಒಂದು ಪ್ರೇರಣೆ ಆಗುತ್ತೆ. ಹಾಗಾಗಿ ಈ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿ ನಾನು ಇಚ್ಛೆ ಪಡ್ತೀನಿ. ಇವತ್ತೇನಾಗಿದೆ, ಬಡಾವಣೆಯ ಜನಗಳೆಲ್ಲ ನಮಗೇನೂ ಸಂಬಂಧ ಇಲ್ಲ. ಮೊನ್ನೆ ನಮ್ದೇ ರಸ್ತೆಯಲ್ಲಿ ಟಾರ್ ಹಾಕಿದ್ವಿ. ನಾವೊಂದು ಸರ್ಕಾರಿ ಅಧಿಕಾರಿಗಳನ್ನ ಸುಮಾರು ಒಂದು ವರ್ಷಕ್ಕೆ ಮುಂಚೆ ಶಾಸಕರು ಬೋರ್ಡ್ ಹಾಕೊಂಡಿದ್ರು, ಅದು ಆಗಿರ್ಲಿಲ್ಲ. ನಾವು ಬಿಬಿಎಂಪಿಯ ಜಂಟಿ ಆಯುಕ್ತರನ್ನ ಭೇಟಿ ಮಾಡಿ ಅವ್ರಿಗೆ, ನೋಡಿ ಸ್ವಾಮಿ, ಈ ತರ ನಾವು ಟ್ಯಾಕ್ಸ್ ಪೇಯರು, ಅವತ್ತ ಈ ತರ ಟ್ಯಾಕ್ಸ್ ಹಾಕ್ತಾ ಇದೀವಿ, ಟ್ಯಾಕ್ಸ್ ಕಟ್ತಾ ಇದೀವಿ, ನಮ್ಮ ರಸ್ತೆಗೆ ಮೂಲಭೂತ ಸೌಕರ್ಯಗಳನ್ನ ನೀವು ವಂಚನೆಯಿಂದ ಮಾಡ್ತಾ ಇದ್ದೀರಾ, ಶಾಸಕರು ಬೋರ್ಡ್ ಹಾಕಿ ಒಂದೂವರೆ ವರ್ಷ ಆಯ್ತು, ಇದುವರೆಗಾಗಿ ನಮ್ಮ ರಸ್ತೆ ಟಾರ್ ಹಾಕಿಲ್ಲ ಅಂತ. ಇದು ಯಾಕೆ ನಾನು ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಅಲ್ಲಿ ಟಾರ್ ಹಾಕ್ಬೇಕಾದ್ರೆ ನಾವು ನಿಂತ್ಕೊಂಡಿದೀವಿ ಹೊರತು ಒಬ್ಬ ಒಬ್ಬ ಮನೆ ಮಾಲೀಕ ಈಚೆ ಬಂದು ಆ ರಸ್ತೆಯಲ್ಲಿ ಒಳ್ಳೆ ಕ್ವಾಂಟಿಟಿ ಟಾರ್ ಹಾಕ್ತಾ ಇದ್ದಾರ, ಒಳ್ಳೆ ರಸ್ತೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರ ಅನ್ನೋ ಒಂದು ಸೌಜನ್ಯ ಕೂಡ ಇಲ್ಲ. ಈ ಮಟ್ಟಿಗಾಗಿತ್ತು. ಇಲ್ಲಿ ಇರೋರೆಲ್ಲ ಸುಮಾರು ಜನ ಇದ್ದೀರಿ. ಇದು ಒಂದು ಮೂರು ತಿಂಗಳ ಮುಂಚೆ ಮಳೆ ಬಂದು ಸುಮಾರು ಮನೆಗಳಿಗೆ ನೀರು ನುಗ್ಗೋಗಿತ್ತು. ಜನ ಈಚೆ ಬರ್ಲಿಕ್ಕೂ ಕಷ್ಟ. ಆ ಪಾಪ ಸಮಸ್ಯೆ ಇರುವಂತದ್ದು ಯಾರಿಗೆ ಅಂದ್ರೆ, ಆ ತಗ್ಗು ಪ್ರದೇಶಗಳಲ್ಲಿ ಯಾರು ಮನೆ ವಾಸ ಮಾಡ್ತಾ ಇದ್ದಾರೋ ಅವರು ಈಚೆ ಬರೋರಷ್ಟೇ. ನಮಗೆ ಅನ್ಸ್ಬೇಕಲ್ವಾ, ಇದು ಪಕ್ಕದ ಮನೆಯಲ್ಲಿ ಇವತ್ತು ಸಮಸ್ಯೆ ಆಗಿದೆ, ನಾಳೆ ನನಗ್ ಸಮಸ್ಯೆ ಆಗುತ್ತೆ ಅಂತ. ಇದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಇದಕ್ಕೆ ಇನ್ನೊಂದು ತಾಜಾ ಉದಾಹರಣೆ ಅಂದ್ರೆ, ಇವತ್ತು ನಮ್ಮ ಮನೆಗಳಲ್ಲೇ ಇವತ್ತು ನಮ್ಮ ನಮ್ಮ ಕೈಗೆ ಮೊಬೈಲ್ ಬಂದ್ಮೇಲೆ ನಮಗೆ ನಮ್ಮ ಮನೆಗಳಲ್ಲಿರುವಂತ ಪರಸ್ಪರ ಆತ್ಮೀಯತೆ ಕಡಿಮೆ ಆಗ್ತಾ ಇದೆ. ನಮ್ಮ ಮನೇಲಿ ಇದಕ್ಕೊಂದು ಉದಾಹರಣೆ ಯಾರೋ ಹೇಳ್ತಿದ್ರು ನನಗೆ. ಆ ಮನೇಲಿ ಇದ್ದಂತ ಒಬ್ಬ ವ್ಯಕ್ತಿ ಅಡಿಗೆ ಮನೆಗೆ ಬೆಂಕಿ ಬೀಳ್ತು. ಅಡಿಗೆ ಮನೆಗೆ ಬೆಂಕಿ ಬಿದ್ದಿದೆಯಲ್ವಾ, ನಾನು ಹಾಲಲ್ಲಿ ಸೇಫ್ ಆಗಿದ್ದೀನಿ, ನನಗಿನ್ನೂ ಸುಭಿಕ್ಷ ಅನ್ಕೊಂಡು ಅಡಿಗೆ ಮನೆಯಲ್ಲಿ ಬೆಂಕಿ ಬಿದ್ದಾದ್ಮೇಲೆ ಅದು ಪಕ್ಕದಲ್ಲೇ ಬೆಡ್ರೂಮ್ ಇತ್ತು, ಬೆಡ್ರೂಮ್ಗೆ ಹೋಯ್ತು. ಹಾಲಲ್ಲಿ ಕೂತಿದ್ದ ವ್ಯಕ್ತಿ ಹಾಗೆ ಬೇಜವಾಬ್ದಾರಿ ಬೇಜವಾಬ್ದಾರಿ ತಂದಿನ ಕೂತಿದ್ದ. ಬೆಡ್ರೂಮ್ಗೆ ಹೋದಾಗ ಅದು ಅಟ್ಲೀಸ್ಟ್ ಬೆಂಕಿ ಆರಿಸಿದ್ರೆ ಅದು ಸೊರೋಗ್ತಿತ್ತು. ಅದು ಕ್ರಮೇಣ ಬೆಡ್ರೂಮ್ ಇಂದ ಎಲ್ಲಿ ಬರ್ಬೇಕು, ಮತ್ತೆ ಅಲ್ಲಿ ಬರ್ಲೇಬೇಕಲ್ಲ. ಆಗ ಅವನಿಗೆ ಗಾಬರಿ ಆಯ್ತು, ಅಯ್ಯೋ ಈ ಬೆಂಕಿ ನನಗೆ ಸುಡುತ್ತಲ್ಲ, ಅಯ್ಯೋ ಏನ್ ಮಾಡೋದು ಅಂತ. ಈ ಜಾಗೃತಿಯನ್ನ ನಾವು ವಹಿಸ್ಕೊಳ್ಳಿಲ್ಲ ಅಂದ್ರೆ, ನಾವು ಬೆಂಕಿ ಬಿದ್ದಾಗ್ಲೇ ಆ ಬೆಂಕಿನ ಆರಿಸಿದ್ರೆ ಅದು ಬೆಡ್ರೂಮ್ಗೂ ಸುಡ್ತಿರ್ಲಿಲ್ಲ, ನಮ್ಮ ಅಲುವು ಬರ್ತಿರ್ಲಿಲ್ಲ, ನಮ್ಮ ಮನೆನೂ ಕೂಡ ಸುಭಿಕ್ಷೆ ಆಗ್ತಿತ್ತು. ಈ ಒಂದು ವಾತಾವರಣ ನಾವ್ ಎಲ್ಲಿ ಗಂಟ ಕಲೀಲಿಲ್ಲ ಅಂದ್ರೆ ನಮ್ ದೇಶ ಇವತ್ತು ಅದೇ ರೀತಿ ಸ್ಥಿತಿಲಿದೆ. ಭಾರತ ಮಾತೆಯ ಬಗ್ಗೆ ನಮಗೆ ಕೇವಲ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಬಂದಿದೆ, ನಪ ಮಾತ್ರಕ್ಕೆ ನಾವು ಆಚರಣೆ ಮಾಡ್ತಾ ಇದೀವಿ. ಪ್ರತಿನಿತ್ಯ ಕೂಡ ಭಾರತ ಮಾತೆಯ ಸೇವೆಯನ್ನ ನಾವು ಮಾಡಬೇಕು. ಭಾರತೀಯ ಮಾತೆಯ ಪಾದಕಮಲಗಳಿಗೆ ನಮ್ ಕೈಲಾದ ಮಟ್ಟಿಗೆ ಸಮಯವನ್ನು ಕೊಟ್ಟು ಕೆಲಸ ಮಾಡಿದಾಗ ಮಾತ್ರ ನಾವು ನಿಜವಾದ ಕೂಡ ಭಾರತೀಯರಾಗ್ತೀವಿ. ಆ ತಾಯಿ ಭಾರತ ಮಾತೆಯ ಸುಪುತ್ರರಾದದಕ್ಕೆ ಧನ್ಯರಾಗ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ. ನೀವೆಲ್ಲರೂ ಕೂಡ ಬಂದದಕ್ಕಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನು ಕೋರ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ ಮಾತರಂ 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 ಮಾತರಂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಭಾರತ ದೇಶಕ್ಕೆ ಸ್ವತಂತ್ರ ಬಂದಂತ ದಿನ, ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಮ್ಮ ಕೊಡಿಗೆಹಳ್ಳಿ ವಾರ್ಡ್ ನಾಗರಿಕರ ಹಿತರಕ್ಷಣಾ ವೇದಿಕೆಯಿಂದ ಪ್ರತಿ ವರ್ಷ ನಾವು ಆಚರಣೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಇವತ್ತು ಕೂಡ ನಮ್ಮ ವಾರ್ಡಲ್ಲಿ ಆಚರಣೆ ಮಾಡಿದ್ದೀವಿ. ಇವತ್ತು ಭಾರತ ಬಹಳಷ್ಟು ಸಂಕಷ್ಟಗಳಲ್ಲಿದೆ. ಆದರೆ ಅದೇ ರೀತಿ ಒಬ್ಬ ಪ್ರಧಾನಮಂತ್ರಿ, ಸಮರ್ಥ ಪ್ರಧಾನಮಂತ್ರಿ ಅದನ್ನ ಸಮರ್ಥವಾಗಿ ನಿಭಾಯಿಸ್ಕೊಂಡು ದೇಶವನ್ನ ಸುಭಿಕ್ಷವಾಗಿ ನಡ್ಸ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ, ಗಡಿ ಭಾಗಗಳಲ್ಲಿ ಏನು ಇವತ್ತು ಪಾಕಿಸ್ತಾನದಿಂದ ಇರ್ಬೋದು, ಚೀನಾದಿಂದ ಇರ್ಬೋದು, ಈ ಕಡೆ ಬಾಂಗ್ಲಾದೇಶದಿಂದ ಇರ್ಬೋದು, ನೆರೆ ರಾಷ್ಟ್ರಗಳು ನಮ್ಮ ಮೇಲೆ ಆಗಿಂದ ಹಾಗೆ ಒಂದು ಅಟ್ಯಾಕ್ ಮಾಡುವಂತ ಕುತಂತ್ರವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಅದಕ್ಕೆ ಪ್ರತಿರೋಧವನ್ನ ಕರೆಕ್ಟ್ ಆಗಿ ದೇಶದ ಪ್ರಧಾನಮಂತ್ರಿಗಳಂತ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು ಮಾಡ್ತಾ ಇದ್ದಾರೆ. ಭಾರತ ಮೋದಿ ಅಂತ ಒಬ್ಬ ಪ್ರಧಾನಮಂತ್ರಿಯನ್ನು ಪಡೆದಂತ ದಿನಗಳಿಂದ ಆ ಗಳಿಗೆಯಿಂದ ಇಲ್ಲಿ ತನಕ ನಾವು ಸುಭಿಕ್ಷವಾಗಿದ್ದೀವಿ. ಅಕಸ್ಮಾತ್ ಇನ್ನೂ ಒಂದ್ ಸ್ವಲ್ಪ ವರ್ಷಗಳೇನಾದ್ರೂ ಬೇರೆ ಪಕ್ಷದವ್ರು ಏನಾದ್ರು ಪಕ್ಷದವ್ರು ದೇಶ ಆಳಿದ್ರೆ ಇವತ್ತು ಯಾವ ರೀತಿ ಪಾಕ ಪಾಕಿಸ್ತಾನದಲ್ಲಿ ಅರಾಜಕತೆ ಇವತ್ತು ಉಂಟಾಗಿದೆ, ಇವತ್ತಲ್ಲಿ ಪೆಟ್ರೋಲ್ಗೆ ಹಾಹಾಕಾರ ಆಗಿದೆ, ಕುಡಿಯೋ ಹಾಲ್ಗೂ ಕೂಡ ತೊಂದರೆ ಆಗಿದೆ, ಆಹಾರ ಪದಾರ್ಥಗಳು ಗಗನಕ್ಕೇರಿ ಮುಟ್ಟಿದೆ. ಇವತ್ತು ಅಂತ ಸ್ಥಿತಿ ಭಾರತಕ್ಕೂ ಕೂಡ ಬರ್ತಿತ್ತು.
ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಇವತ್ತು ಒಂದು ಫ್ರೀ ಅನ್ನೋ ಒಂದು ಭಾಗ್ಯಗಳನ್ನು ಹಿಡ್ಕೊಂಡು ಪ್ರತಿಯೊಬ್ಬರು ಕೂಡ ಏನಾಗಿದೆ ಪರಿಸ್ಥಿತಿ ಅಂದ್ರೆ ಎಲ್ಲ ಇವತ್ತು ಗಗನಕ್ಕೆ ಏರಿ ಕೂತಿವೆ. ಯಾವುದೇ ವಸ್ತುಗಳನ್ನು ಮುಟ್ಟೋದ್ರು ಕೂಡ ತಗೊಂಡ್ರು ಕೂಡ ಬೆಲೆ ಏರಿಕೆ ಪ್ರತಿಯೊಂದು ಕೂಡ ಗಗನಕ್ಕೆ ಏರಿ ಕೂತಿದೆ. ಹಾಗಾಗಿ ಇಂಥ ಒಂದು ಫ್ರೀ ಭಾಗ್ಯಗಳನ್ನ ಬಿಟ್ಟು ಜನಗಳಿಗೆ ಉಪಯೋಗವಂತ ಬರುವಂತ ಆ, ಉಪಯೋಗಕ್ಕೆ ಬರುವಂತದನ್ನ ಜೋಡಿಸ್ಕೊಳ್ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ.